ಗೀತಾ ಮಹಾತ್ಮೆ ಭಗವದ್ಗೀತೆಯ 6ನೇ ಅಧ್ಯಾಯದ 46ನೇ ಶ್ಲೋಕದಲ್ಲಿ ಭಗವಂತ ಅರ್ಜುನನಿಗೆ ಈ ರೀತಿಯಾಗಿ ಹೇಳುತ್ತಾನೆ. ತಪಸ್ವಿಭ್ಯೋಧಿಕೋ ಯೋಗಿ ಜ್ಞಾನಿಭ್ಯೋಪಿ ಮತೋಧಿಕಃ ಕರ್ಮಿಭ್ಯಶ್ಚಾಧಿಕೋ ಯೋಗಿ ತಸ್ಮಾದ್ಯೋಗೀ ಭವಾರ್ಜುನ. ಯೋಗಿಯಾದವನು ಜಿತೇಂದ್ರಿಯನು ಹಾಗೂ ಕರ್ಮಬಾಹಿರನು. ಅವನಿಗೆ ಯಾವುದೇ ಲೌಕಿಕ ಬಂಧನವಿರುವುದಿಲ್ಲ. ಉದ್ವಿಗ್ನತೆ, ತಲ್ಲಣಗಳಿಲ್ಲದ ಶಾಂತ ಸ್ಥಿತಿ ಅವನದು. ಸದಾಚಾರಿಯಾದ ಯೋಗಿ ಲೋಕಹಿತದ ಕಾರ್ಯ ಮಾಡುತ್ತಾನೆ. ಅವನು ತಪಸ್ವಿಗಳು ಮತ್ತು ಜ್ಞಾನಿಗಳಿಗಿಂತಲೂ ಅಧಿಕನು. ಯೋಗಸ್ಥನಾಗಿ ಅನಾವಶ್ಯಕ ವಸ್ತುವಿನ ಬಂಧನದಿಂದ ಮುಕ್ತನಾಗಿ ಇರುವವನಿಗೆ ಸಿದ್ಧಿಯ ಪ್ರಾಪ್ತಿ ಉಂಟಾಗುತ್ತದೆ. ಯೋಗಸ್ಥ ಅಂದರೆ ಸಮತ್ವ ಚಿತ್ತ ಬುದ್ಧಿಯುಳ್ಳವನು ಎಂದರ್ಥ. ಆತನಿಗೆ ಯಾವುದರಲ್ಲೂ ಅತಿಯಾದ ಆಸಕ್ತಿ ಇರಬಾರದು. ಆಸಕ್ತಿ ಎಂದರೆ ಲೌಕಿಕ ಆಸೆಗಳು. ಪ್ರಪಂಚದ ಮೇಲಿನ ವ್ಯಾಮೋಹವನ್ನು ತ್ಯಜಿಸಿ ಜ್ಞಾನ, ಭಕ್ತಿ ಹಾಗೂ ವೈರಾಗ್ಯದಿಂದ ಸಿದ್ಧಿಯನ್ನು ಸಾಧಿಸಬೇಕು. ಕೇವಲ ಪಾಂಡಿತ್ಯ ಮಾತ್ರ ಇದ್ದರೆ ಸಾಲದು. ನಿಸ್ವಾರ್ಥದಿಂದ ಸದಾಚಾರಿಯಾಗಿ ಯಾವುದೇ ಲೌಕಿಕ ಆಸೆಗಳನ್ನು ಇಡದೆ ಸಮಾಜದ ಹಿತಕ್ಕಾಗಿ ಕರ್ಮ ಮಾಡುತ್ತಾ ಪರಮ ಪದವಿಯನ್ನು ಗಳಿಸುವವನೇ ನಿಜವಾದ ಯೋಗಿ. ಸತ್ಕರ್ಮಗಳನ್ನು ಮಾಡಿ ಅಂತರಂಗದ ಶಕ್ತಿಯನ್ನು ಹೆಚ್ಚಿಸಿ ಕೇವಲ ಪರಮಾತ್ಮನನ್ನೇ ಅಂತರಾತ್ಮದಲ್ಲಿ ಇಟ್ಟು ಅನನ್ಯ ಭಕ್ತಿಯಿಂದ ಜಪಿಸಿ ಜನನ ಮರಣದ ಜಂಜಾಟದಿಂದ ಮುಕ್ತಿಯನ್ನು ಹೊಂದುವವನೇ ಶ್ರೇಷ್ಠನಾದ ಯೋಗಿ ಎಂದು ಅರ್ಜುನನಲ್ಲಿ ಭಗವಂತ ಹೇಳುತ್ತಾನೆ. ಹರಿ ಓಂ.